ಯಾರನ್ನ ತುಂಬ ಇಷ್ಟಪಡ್ತೀನೋ ಅವರೆಲ್ಲ ಸಾಯ್ತಾ ಹೋಗ್ತಾರೆ, ಯಾಕೆ ಅಂತ ಗೊತ್ತಿಲ್ಲ.
ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತಕ್ಕಂಥ ಒಂದು ಉತ್ತಮ ಶೀರ್ಷಿಕೆ ಇರ್ತಕ್ಕಂಥ ಒಂದು ಚಿತ್ರವನ್ನು ಕನ್ನಡ ಚಿತ್ರರಂಗಕ್ಕೆ ನಿಜಕ್ಕೂ ಕೊಟ್ಟಿದ್ದಾರೆ ಅಂತ ತಪ್ಪಾಗಲಾರದು.
ಚೆನ್ನಾಗಿ ಮಾಡ್ತೀರಾ?
ಮಾಡ್ತೀನಿ, ಸಾಂಗ್ ಚೆನ್ನಾಗಿರ್ಬೇಕು.
ಒಬ್ಬ ವ್ಯಕ್ತಿ ಕೋಪದಿಂದ ಯಾವ ರೀತಿ ದಹನ ಹೊಂದ್ತಾನೆ, ಕೋಪನ ಕೈಗೆ ತಗೊಂಡ್ತಕ್ಕಂಥ ಸಂದರ್ಭದಲ್ಲಿ ಅವನ ಸ್ಥೀಮಿತವನ್ನು ಹೇಗೆ ಕಳ್ಕೊಳ್ತಾನೆ, ತದನಂತರದಲ್ಲಿ ತಾಳ್ಮೆಯಿಂದ ಅವನ ಜೀವನವನ್ನು ಮಾಡಲಿಕ್ಕೆ ಏನೆಲ್ಲ ಪಾಠವನ್ನು ಕಲಿಬೇಕು, ಆ ರೀತಿ ಒಂದಷ್ಟು ನಿದ್ರಾದೇವಿ ನೆಕ್ಸ್ಟ್ ಡೋರು ಜನರ ಮನಸ್ಸಲ್ಲಿ ನಿಜಕ್ಕೂ ಪ್ರೀತಿಯ ಕೊಡುಗೆಯಾಗಿ ಉಳ್ಕೊಳ್ಳುತ್ತೆ ಅಂದರೆ ತಪ್ಪಾಗಲಾರದು.
ಧ್ರುವ ಧ್ರುವ ಧ್ರುವ
ಧ್ರುವ.
ಧ್ರುವ.
ಜನರ ಮೂಲಕ ಫುಲ್ಫಿಲ್ ಆದಾಗ ನಮಗೂ ಕಲಾವಿದರಾಗಿ ತುಂಬ ಖುಷಿ ಆಗುತ್ತೆ.
ಅಂತ ಅರ್ಥ ಆಯ್ತು. ಪ್ರೀತಿ ಯಾವತ್ತೂ ಯಾರನ್ನೂ ಸುಡಲ್ಲ, ಆದ್ರೆ ಕೋಪಕ್ಕೆ ಆ ಪ್ರೀತಿನ ಸುಡೋ ಶಕ್ತಿ ಇದೆ.
ಜಾಸ್ತಿ ಜಾಸ್ತಿ ಜನ ಬಂದು ನಮ್ಮ ಸಿನಿಮಾನ ಥಿಯೇಟರ್ಸಲ್ಲಿ ನೋಡ್ಬೇಕಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅಂತ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಹೋರಾಟಗಾರರಾದ ಪ್ರವೀಣ್ ಕುಮಾರ್ ಶೆಟ್ಟಿರವರ ಸುಪುತ್ರ ಪ್ರವೀರ್ ಶೆಟ್ಟಿರವರು ನಾಯಕ ನಟನಾಗಿ ನಟನೆ ಮಾಡಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಕನ್ನಡ ಚಲನಚಿತ್ರವು ಸೆಪ್ಟೆಂಬರ್ 12ರಂದು ರಾಜ್ಯಾದ್ಯಂತ ಬಿಡುಗಡೆಗೊಂಡು ಪ್ರೇಕ್ಷಕರಿಂದ ಉತ್ತಮ ಬೆಂಬಲ ದೊರೆತಿದೆ. ಇನ್ನು ಹುಳಿಮಾವು ಸಮೀಪವಿರುವ ರಾಯಲ್ ಮೀನಾಕ್ಷಿ ಮಾಲ್ನಲ್ಲಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಕನ್ನಡ ಚಲನಚಿತ್ರವು ಬಿಡುಗಡೆಗೊಂಡಿದ್ದು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಇನ್ನು ವಿಶೇಷವಾಗಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಲನಚಿತ್ರದ ನಾಯಕ ನಟರಾದ ಪ್ರವೀರ್ ಶೆಟ್ಟಿರವರು ಮತ್ತು ನಟಿಯಾದ ರಿಷಿಕರವರು ಮತ್ತು ಅವರ ತಂಡ ರಾಯಲ್ ಮೀನಾಕ್ಷಿ ಮಾಲ್ಗೆ ಆಗಮಿಸಿ ಖುದ್ದು ಚಿತ್ರವನ್ನು ವೀಕ್ಷಿಸಿದ ದೃಶ್ಯ ಕಂಡುಬಂತು. ಇನ್ನು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರದ ನಿರ್ಮಾಪಕರಾಗಿ ಜಯರಾಮ್, ನಿರ್ದೇಶಕರಾಗಿ ಸಾಗರ್ ರವರು. ಇನ್ನು ಹೆಸರಾಂತ ಹಲವು ಚಲನಚಿತ್ರ ನಟ ನಟಿಯರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಈ ವೇಳೆ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಜಿಗಣಿ ಪುನೀತ್ ರವರು ಮಾತನಾಡಿ, ಹೋರಾಟಗಾರರಾದ ಪ್ರವೀಣ್ ಕುಮಾರ್ ಶೆಟ್ಟಿರವರ ಸುಪುತ್ರ ಪ್ರವೀರ್ ಶೆಟ್ಟಿರವರು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಕನ್ನಡ ಚಲನಚಿತ್ರದಲ್ಲಿ ಉತ್ತಮ ನಟನಾಗಿ ನಟಿಸಿದ್ದು, ನಟ ಪ್ರವೀರ್ ಶೆಟ್ಟಿರವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕನ್ನಡ ಚಲನಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸುವಂತಾಗಲಿ, ತಾಯಿ ಭುವನೇಶ್ವರಿ ಅವರಿಗೆ ಸಕಲ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದರು. ಹಾಗೆಯೇ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಲನಚಿತ್ರ ಉತ್ತಮ ಚಿತ್ರವಾಗಿದ್ದು, ಕುಟುಂಬ ಸಮೇತ ನೋಡುವ ಚಿತ್ರವಾಗಿದ್ದು, ಪ್ರತಿಯೊಬ್ಬರೂ ಸಹ ಚಲನಚಿತ್ರ ಮಂದಿರಗಳಿಗೆ ಆಗಮಿಸಿ ಅವರಿಗೆ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಸ್ಥಳದಲ್ಲಿ ಹೋರಾಟಗಾರರಾದ ಕಬಡ್ಡಿ ಮಂಜು, ಸದ್ದಾಂ, ಜೀವನ್, ವಿವೇಕ್, ಡಾಕ್ಟರ್ ಮುರಳಿ, ಬೊಮ್ಮನಹಳ್ಳಿ ಮಹೇಶ್ ಗೌಡ ಮತ್ತಿತರರು ಹಾಜರಿದ್ದರು.
ಪ್ರೀತಿಯ ಸಹೋದರ ಪ್ರವೀರ್ ಶೆಟ್ಟಿ ನಾಯಕ ನಟನಾಗಿ ಕನ್ನಡ ಚಲನಚಿತ್ರರಂಗದಲ್ಲಿ ಚಿರಸ್ಥಾಯಿಯಾಗಿ ಉಳಿಯಲಿ. ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಚಿತ್ರಗಳನ್ನು ಕನ್ನಡ ಚಿತ್ರರಂಗದಲ್ಲಿ ಮಾಡ್ತಕ್ಕಂಥ ಶಕ್ತಿಯನ್ನು ತಾಯಿ ಭುವನೇಶ್ವರಿ ಕರುಣಿಸ್ಲಿ ಅಂತ ಬೇಡ್ತಾ, ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತಕ್ಕಂಥ ಒಂದು ಉತ್ತಮ ಶೀರ್ಷಿಕೆ ಇರ್ತಕ್ಕಂಥ ಒಂದು ಚಿತ್ರವನ್ನು ಕನ್ನಡ ಚಿತ್ರರಂಗಕ್ಕೆ ನಿಜಕ್ಕೂ ಕೊಟ್ಟಿದ್ದಾರೆ ಅಂತ ತಪ್ಪಾಗಲಾರದು. ಎರಡನೇ ಭಾಗದಲ್ಲಿ ಒಬ್ಬ ವ್ಯಕ್ತಿ ಕೋಪದಿಂದ ಯಾವ ರೀತಿ ದಹನ ಹೊಂದ್ತಾನೆ, ಕೋಪನ ಕೈಗೆ ತಗೊಂಡ್ತಕ್ಕಂಥ ಸಂದರ್ಭದಲ್ಲಿ ಅವನ ಸ್ಥೀಮಿತವನ್ನು ಹೇಗೆ ಕಳ್ಕೊಳ್ತಾನೆ, ತದನಂತರದಲ್ಲಿ ತಾಳ್ಮೆಯಿಂದ ಅವನ ಜೀವನವನ್ನು ಮಾಡಲಿಕ್ಕೆ ಏನೆಲ್ಲ ಪಾಠವನ್ನು ಕಲಿಬೇಕು, ಆ ರೀತಿ ಒಂದಷ್ಟು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಒಂದಷ್ಟು ಮಾರ್ಗಗಳನ್ನು, ಒಂದಷ್ಟು ನೆಲೆಯನ್ನು ಕೊಡೋದ್ರ ಮುಖಾಂತರ ನಿದ್ರಾದೇವಿ ನೆಕ್ಸ್ಟ್ ಡೋರು ಜನರ ಮನಸ್ಸಲ್ಲಿ ನಿಜಕ್ಕೂ ಪ್ರೀತಿಯ ಕೊಡುಗೆಯಾಗಿ ಉಳ್ಕೊಳ್ಳುತ್ತೆ ಅಂದರೆ ತಪ್ಪಾಗಲಾರದು. ಚಿತ್ರತಂಡಕ್ಕೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಾಯಕ ನಟಿ ಮತ್ತು ನಿರ್ಮಾಪಕರು, ನಿರ್ದೇಶಕರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಶೀರ್ಷಿಕೆಯನ್ನು ಮಾಡೋದ್ರ ಮುಖಾಂತರ ಕನ್ನಡ ಚಿತ್ರರಂಗದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಚಿತ್ರವನ್ನು ಕೊಟ್ಟಿದ್ದಾರೆ. ಸಾರ್ವಜನಿಕರು ಎಲ್ಲರೂ ಸಹ ಒಂದು ಚಿತ್ರವನ್ನು ನೋಡೋದ್ರ ಮುಖಾಂತರ ಆ ತಂಡಕ್ಕೆ ಬೆಂಬಲವನ್ನು ಕೊಡಬೇಕಂತೇಳಿ ಹಾರೈಸ್ತೀನಿ.
ತುಂಬ ಖುಷಿ ಆಗ್ತಿದೆ. ಇವತ್ತು ರಾಯಲ್ ಮೀನಾಕ್ಷಿಗೆ ಬಂದಿದ್ದೀವಿ. ಎಲ್ಲ ಕಡೆ ಥಿಯೇಟರ್ ವಿಸಿಟ್ ಮಾಡ್ತಿದ್ದೀವಿ. ಬೆಳಗ್ಗೆಯಿಂದ ಎಲ್ಲ ಥಿಯೇಟರ್ಗೂ ವಿಸಿಟ್ ಮಾಡ್ತಿದ್ದೀವಿ. ಹೌಸ್ಫುಲ್ ಆಗ್ತಿದೆ. ಜನರ ಪ್ರತಿಕ್ರಿಯೆ ಕೇಳ್ಬಿಟ್ಟು, ಕ್ಲೈಮ್ಯಾಕ್ಸ್ಗೆ ಅವ್ರ ರಿಯಾಕ್ಷನ್ಸ್ ನೋಡ್ಬಿಟ್ಟು, ನಾವು ಒಂದು ಇಂಟೆನ್ಷನ್ ಇಟ್ಕೊಂಡು ಸಿನಿಮಾ ಮಾಡಿರ್ತೀವಿ. ಅದು ಜನರ ಮೂಲಕ ಫುಲ್ಫಿಲ್ ಆದಾಗ ನಮಗೂ ಕಲಾವಿದರಾಗಿ ತುಂಬ ಖುಷಿ ಆಗುತ್ತೆ. ಇವತ್ತು ರಾಯಲ್ ಮೀನಾಕ್ಷಿ ಮಾಲಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ತುಂಬ ಖುಷಿ ಆಗ್ತಿದೆ, ತುಂಬ ಎಮೋಷ್ನಲ್ ಆಗಿದ್ದೀನಿ.
ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದು ರಿಯಾಕ್ಷನ್ಸ್ ನೋಡಿದಾಗ ತುಂಬಾ ಖುಷಿ ಆಗ್ತಿದೆ. ನಾವು ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದೀವಿ ಅಂತ ಈಗ ನಂಬಿಕೆ ಇದೆ. ಮತ್ತೆ ಈಗ ಜಸ್ಟ್ ನಾವು ವರ್ಡ್ ಆಫ್ ಮೌತ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಜಾಸ್ತಿ ಜಾಸ್ತಿ ಜನ ಬಂದು ನಮ್ಮ ಸಿನಿಮಾನ ಥಿಯೇಟರ್ಸ್ ಅಲ್ಲಿ ನೋಡ್ಬೇಕಂತ ನಾವು ಪ್ರಾರ್ಥನೆ ಮಾಡ್ತಿದ್ದೀವಿ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಸ್ ಅಲ್ಲಿ ಬಂದು ನಮ್ಮ ಸಿನಿಮಾ ನೋಡಿ. Thank you.
ಬಂದು ನೋಡಲೇಬೇಕು. ಕನ್ನಡ ಚಿತ್ರರಂಗ ತುಂಬ ಹಿಂದೆ ಉಳ್ಕೊಂಡಿತ್ತು, ಬಟ್ ಒಳ್ಳೆ ಮೂವಿಯಿಂದ ಮುಂದೆ ಮುಂದೆ ಬಂದಿದೆ. ಸೊ ಎಲ್ಲರೂ ಎಫರ್ಟ್ಸ್ ಕಾಣಿಸ್ತಾ ಇದೆ. All the best for movie.
Movie ನೋಡಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಆ್ಯಕ್ಟಿಂಗು ಸಖತ್ತಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಅಂತ ಅನ್ಸಲ್ಲ. ಒಳ್ಳೆ ಸ್ಕ್ರೀನ್ ಪ್ಲೇ, ಒಳ್ಳೆ ಡೈರೆಕ್ಷನ್ನು, ಆಮೇಲೆ ಒಳ್ಳೆ cinematography. All the best for movie, ಚೆನ್ನಾಗಲಿ.
ನಮ್ಮ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಸುಪುತ್ರರಾದಂಥ ಪ್ರವೀರ್ ಶೆಟ್ಟಿ ಅವರು ನಾಯಕ ನಟರಾಗಿ ನಟನೆ ಮಾಡಿರುವಂತಹ ಈ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಎಂಬ ಈ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಈ ಸಿನಿಮಾದ ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಆಗಿದೆ. ಎಲ್ಲ ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾವನ್ನು ವೀಕ್ಷಣೆ ಮಾಡಿ ಈ ಸಿನಿಮಾವನ್ನು ಶತದಿನೋತ್ಸವ ಆಚರಣೆ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ತಾವೆಲ್ಲರೂ ಬಂದು ಕುಟುಂಬ ಸಮೇತ ಈ ಸಿನಿಮಾವನ್ನು ನೋಡಿ ಶತದಿನೋತ್ಸವ ಆಚರಣೆ ಮಾಡಲಿ ಅಂತ, ಹಾರೈಸಲಿ ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ sir.
After watching the movie Nidradevi Next Door, ನಿಜ ಹೇಳ್ಬೇಕು ಅಂದ್ರೆ ಫಸ್ಟ್ ಟೈಮರ್ ಆಗಿ ಫಸ್ಟ್ ಮೂವಿಗೆ ಈ ಥರ ರಿಸ್ಕ್ರಿಪ್ಟ್ನ ತಗೊಂಡು ಒಂದು insomnia, childhood trauma, fear of death, fear of losing love, ಈ ಥರ ಎಲ್ಲ ಎಮೋಷನ್ಸ್ ಜೊತೆಗೆ ಆಟ ಆಡಿ ಅದರಲ್ಲಿರ್ತಕ್ಕಂಥ ಸೂಕ್ಷ್ಮತೆಗಳು ಮತ್ತೆ ತುಂಬಾ ಸೆನ್ಸಿಟಿವ್ ವಿಚಾರಗಳನ್ನ ಟಚ್ ಮಾಡಿ ಭಾಳ ಚೆನ್ನಾಗಿ, first time director, first time hero, first time heroine, ಒಳ್ಳೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆ್ಯಂಡ್ ಒಳ್ಳೆ, ಅಂದರೆ ನಾವು ನಮ್ಮ ಮಕ್ಕಳಿಗೆ ಬೆಳೀತಿರ್ಬೇಕಾದ್ರೆ ಮನೇಲಿ ಯಾರೋ ಇದ್ದಾಗ ಅವ್ರಿಗೆ ಏನೇನು ಸಣ್ಣ ಸಣ್ಣದು ಏನಾಗುತ್ತೆ, ಟ್ರಾಮಾ ಏನು ಫಾರ್ಮ್ ಆಗುತ್ತೆ, ಬೆಳೆದ್ಮೇಲೆ ಅವ್ರಿಗೆ ಎಷ್ಟು ಭಯ ಬರುತ್ತೆ ಅನ್ನೋದನ್ನ ತುಂಬಾ ನೀಟಾಗಿ ತೋರಿಸ್ಕೊಟ್ಬಿಟ್ಟು, ಪೇರೆಂಟ್ಸ್ಗೆ ಇದು ಇಂಪಾರ್ಟೆಂಟು. ಇದು ಎಲ್ಲ ಜನ್ರೇಷನ್ ಅವ್ರು ನೋಡ್ಬೇಕು ಹೌದು, ಬಟ್ ಪೇರೆಂಟ್ಸ್ ಇಂಪಾರ್ಟೆಂಟ್ ಆಗಿ ಮೂವಿ ನೋಡ್ಬೇಕು. ಏನಕ್ಕೆ ಅಂದ್ರೆ ಮಕ್ಳಿಗೆ ಬೆಳಿಬೇಕಾದ್ರೆ ಅವ್ರಿಗೆ ಯಾವಾಗ ಏನಾಗುತ್ತೆ, ಬೆಳೆದ್ಮೇಲೆ ಆ ಗಾಯ ಎಷ್ಟು ದೊಡ್ಡದಾಗುತ್ತೆ, ಅದನ್ನ ರಿಕವರ್ ಆಗೋದಕ್ಕೆ ಅವ್ರು ಏನು ತಗೊಂತಾರೆ ಅನ್ನೋದು. ಸೊ ಫಾರ್ ಶೋರ್ ಅಟ್ಲೀಸ್ಟ್ ಒಂದ್ಸಲ ಆದ್ರೂ ಬಂದು ಎಲ್ಲರೂ ಸಿನಿಮಾ ನೋಡಬೇಕು. It's a very beautiful movie. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಕಾಂಟೆಂಟ್ ಇದೆ. ಬಟ್ ಇವತ್ತಿಗೆ ಹೇಳ್ಬೇಕು ಅಂದ್ರೆ ಒಂದು ಟ್ರಾಮಾ ಅಥವಾ ಒಂದು ಮೆಂಟಲ್ ಹೆಲ್ತ್ ಇಶ್ಯೂಸ್ ಇಂದ ಏನ್ ಫಾರ್ಮ್ ಆಗುತ್ತೆ, ಏನ್ ಕಾಂಪ್ಲಿಕೇಟ್ ಆಗುತ್ತೆ ಅನ್ನೋದನ್ನ ತುಂಬಾ ನೀಟಾಗಿ ಅರ್ಥ ಆಗೋಂಗೆ ತುಂಬಾ ಸಿಂಪ್ಲಿಸ್ಟಿಕ್ ವೇಲ್ ಹೇಳಿದ್ದಾರೆ. Everybody should watch.
Super ಆಗಿತ್ತು, ಸಖತ್ love story. So I recommend everyone to watch. It was a very beautiful movie.
ನಾಯಕ ನಟರಾದ ಪ್ರವೀಣ್ ಶೆಟ್ಟಿ ಅವರವರ ಅದ್ಭುತವಾದಂಥ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅಂತೇಳಿ ಒಳ್ಳೆ ಅದ್ಭುತವಾದ ಚಿತ್ರ ನೋಡಿ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಥಿಯೇಟ್ರಲ್ಲೇ ಬಂದು ಈ ಚಿತ್ರನ ವೀಕ್ಷಣೆ ಮಾಡಬೇಕು. ಬಹಳ ಅದ್ಭುತವಾಗಿ ಚಿತ್ರಕಥೆಯನ್ನು ಮಾಡಿದ್ದಾರೆ. ದಯಮಾಡಿ ಸಾರ್ವಜನಿಕ ನಾಗರಿಕ ಬಂಧುಗಳು ಎಲ್ಲರೂ ಥಿಯೇಟ್ರಲ್ಲೇ ಬಂದು ಈ ಮೂವಿಯನ್ನು ವೀಕ್ಷಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲರನ್ನೂ ನಾನು ಮನವಿ ಮಾಡ್ತೀನಿ.
First of all, it is a versatile concept, bro. ಕನ್ನಡದಲ್ಲಿ ಈ ಥರ ಯಾವ್ದು ಮಾಡಿಲ್ಲ. ಸೈಕಾಲಜಿಕಲ್ ಎಮೋಷನಲ್ ಡ್ರಾಮಾ ಸಖತ್ತಾಗಿದೆ. ಇವನ್ ಕ್ಲೈಮ್ಯಾಕ್ಸ್ ಆಗಲಿ, ಆ್ಯಕ್ಟರ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಟರ್ ಮತ್ತು ಎಕ್ಸ್ಟ್ರಾರ್ಡಿನರಿ ಸೂಪರ್ ಫಿಲ್ಮು. ಎಲ್ಲರೂ ಬಂತ ಒಂದ್ಸಲ ಆದ್ರೂ ಅಟ್ಲೀಸ್ಟ್ ಬಂದು ನೋಡಲೇಬೇಕಾದ ಸಿನಿಮಾ ಇದು.
ನಿದ್ರಾದೇವಿ ನೆಕ್ಸ್ಟ್ ಡೋರ್ ಮೂವಿ ತುಂಬಾ ಚೆನ್ನಾಗಿದೆ. ಪ್ರವೀಣ್ ಶೆಟ್ಟಿ ಅವರು ತುಂಬಾ ಅತ್ಯುತ್ತಮವಾಗಿ ಅವರ ಪ್ರತಿಭೆಯನ್ನು ತೋರಿಸಿದ್ದಾರೆ. ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲ ಒಂದು ನೋಡಿ ಈ ಮೂವಿನ ಯಶಸ್ವಿ ಮಾಡಿ. ಇದರಲ್ಲಿ ಒಂದು ವಿಶೇಷ ಏನಂತಂದ್ರೆ ನಿದ್ರೆ ಬಗ್ಗೆ. ಈಗಿನ ಕಾಲದಲ್ಲಿ ಎಲ್ರಿಗೂ ನಿದ್ದೆ ತುಂಬಾ ಕಷ್ಟ ಆಗ್ತಿದೆ ಈಗಿನ ಜನರೇಷನ್ ಅಲ್ಲಿ. ಅದನ್ನ ನೀಟಾಗಿ ಯಾವ ರೀತಿ ವ್ಯಸನಗಳಿಗೂ ಹೋಗ್ಬಾರ್ದು, ನಿದ್ರೆಗೆ ಹೇಗೆ ಅದನ್ನ ನಮ್ಮ ದಿನ ವ್ಯಾಯಾಮವಾಗಿ ಹೇಗೆ ಪರಿಗಣಿಸಬೇಕು ಅಂತ ಇದ್ರಲ್ಲಿ ತೋರಿಸಿದ್ದಾರೆ. ಎಲ್ಲ ಬಂದು ಮೂವಿ ನೋಡಿ.